ಸ್ನೇಹಿತರೆ ನಮಸ್ಕಾರ. ಇಂದಿನ ವಿಡಿಯೋ ಮೂಲಂಗಿ ಪರೋಟ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ನಾಲ್ಕು ಮೂಲಂಗಿಯನ್ನು ಸಿಪ್ಪೆ ಸುಲಿದು ತುರಿದುಕೊಳ್ಳೋಣ. ನಾಲ್ಕು ಹಸಿಮೆಣಸಿನಕಾಯಿ, ಕಾಲು ಚಮಚ ಓಂಕಾಳು, ಒಂದು ಚಮಚ ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಚಮಚ ಧನಿಯಾ ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಸ್ವಲ್ಪ ತುರಿದ ಶುಂಠಿ ಹಾಗೂ ಉಪ್ಪನ್ನು ತುರಿದ ಮೂಲಂಗಿಯಲ್ಲಿ ಸೇರಿಸ್ಕೊಳ್ಳೋಣ. ನಂತರ ಚಪಾತಿ ಹಿಟ್ಟಿನ ಹದಕ್ಕೆ ಗೋಧಿ ಹಿಟ್ಟನ್ನು ಕಲಸಿಕೊಳ್ಳಬೇಕು. ನಂತರ ಗೋಧಿ ಹಿಟ್ಟಿನ ಕಣವನ್ನು ಮಾಡಿಕೊಂಡು ಅದರಲ್ಲಿ ಮೂಲಂಗಿ ಹೂರಣವನ್ನು ಇಟ್ಟು ಆಲೂ ಪರೋಟದ ರೀತಿಯೇ ಲಟ್ಟಿಸಿ ಮೂಲಂಗಿ ಪರೋಟವನ್ನು ಸಿದ್ಧಪಡಿಸಿಕೊಳ್ಳಬೇಕು. ನಂತರ ಬಿಸಿಯಾದ ಹೆಂಚಿನ ಮೇಲೆ ಈ ಸಿದ್ಧಪಡಿಸಿದಂತಹ ಮೂಲಂಗಿ ಪರೋಟವನ್ನು ಹಾಕಿ ಎರಡೂ ಬದಿಗೂ ತುಪ್ಪವನ್ನು ಸೇರಿಸಿ ಮೀಡಿಯಂ ಫ್ಲೇಮ್ನಲ್ಲಿ ಸರಿಯಾಗಿ ಬೇಯಿಸಿಕೊಳ್ಳಬೇಕು. ಆಲೂ ಪರೋಟದಷ್ಟು ತೆಳ್ಳಗೆ ಆಗೋದಿಲ್ಲ, ಆದರೆ ಸ್ವಲ್ಪ ದಪ್ಪಗಿದ್ದರೂ ಕೂಡ ಮೂಲಂಗಿ ಪರೋಟ ಬಹಳ ರುಚಿ ಇರುತ್ತೆ ಹಾಗೂ ಪೌಷ್ಟಿಕಾಂಶದಿಂದ ಕೂಡ ಕೂಡಿರುತ್ತೆ. ಇದರಲ್ಲಿ ಮೂಲಂಗಿಯ ವಾಸನೆ ಎಲ್ಲ ಇರಲ್ಲ. ಮತ್ತು ನಾವು ಮೂಲಂಗಿಯಲ್ಲಿ ಬೇಳೆಯ ಜೊತೆ ಸಾರನ್ನು ಮಾಡಲು ಹೆಚ್ಚಾಗಿ ಉಪಯೋಗಿಸ್ತೀವಿ. ಒಂದು ವೇಳೆ ಬೇಳೆ ಸಾರು, ಬೇಳೆ ಮೂಲಂಗಿ ಸಾರು ತಿಂದು ಬೇಜಾರಾದಂಥ ಸಂದರ್ಭದಲ್ಲಿ ಈ ರೀತಿಯ ಪರೋಟವನ್ನು ಮಾಡಿಕೊಳ್ಳಬಹುದು. ಈ ಮೂಲಂಗಿ ಪರೋಟವನ್ನು ಯಾವುದೇ ತರಹದ ಚಟ್ನಿಯ ಜೊತೆಗೆ, ಸಾಸ್ಗಳ ಜೊತೆಗೆ ಹಾಗೂ ಉಪ್ಪಿನಕಾಯಿ, ಗಟ್ಟಿ ಮೊಸರು ಜೊತೆಗೆ ಸೇವಿಸಬಹುದು. ಏನಿಲ್ಲ ಅಂದರೂ ಕೂಡ ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕ್ಕೊಂಡು ಮೂಲಂಗಿ ಪರೋಟವನ್ನು ನಾವು.